ನಮಸ್ಕಾರ ಎಲ್ರಿಗೂ. ಎಲ್ರು ಹೆಂಗದ್ರಿ? ನಾವಂತೂ ಈ ಅವತಾರದಾಗ ಅದೀನಿ ನೋಡ್ರಿ. ಭಾಳ ದಿನ ಆಯಿತು ವಿಡಿಯೋ ವ್ಲಾಗ್ ಮಾಡಿಲ್ಲ, ಇವತ್ತು ಸ್ಟಾರ್ಟ್ ಮಾಡೀನಿ. ಬರ್ರಿ, ವ್ಲಾಗ್ದಾಗ ಏನೇನಾಗ್ತದೆ ತಿಳಿ ನೋಡಮು. ನಮಸ್ಕಾರ ಎಲ್ರಿಗೂ. ಎಲ್ರು ಹೆಂಗದ್ರಿ? ನಾವಂತೂ ಈ ಅವತಾರದಾಗ ಅದೀನಿ ನೋಡ್ರಿ.
ಏನು?
ಭಾಳ ದಿನ ಆಯಿತು ವಿಡಿಯೋ ವ್ಲಾಗ್ ಮಾಡಿಲ್ಲ, ಇವತ್ತು ಸ್ಟಾರ್ಟ್ ಮಾಡೀನಿ.
ಈ ಏನು?
ಬರ್ರಿ, ವ್ಲಾಗ್ದಾಗ ಏನೇನಾಗ್ತದೆ ತಿಳಿ ನೋಡಮು.
ಓ.
ನಮಸ್ಕಾರ ಎಲ್ರಿಗೂ. ಎಲ್ರು ಹೆಂಗದ್ರಿ? ನಾವಂತೂ ಈ ಅವತಾರದಾಗ ಅದೀನಿ ನೋಡ್ರಿ. ಭಾಳ ದಿನ ಆಯಿತು ವಿಡಿಯೋ ವ್ಲಾಗ್ ಮಾಡಿಲ್ಲ, ಇವತ್ತು ಸ್ಟಾರ್ಟ್ ಮಾಡೀನಿ. ಬರ್ರಿ, ವ್ಲಾಗ್ದಾಗ ಏನೇನಾಗ್ತದೆ ತಿಳಿ ನೋಡಮು. ಮುಟ್ಟಿದ್ರೆ ಇದು ಅಲ್ಲಕತ್ತದ ನೋಡ್ರಿ, ಬಿಚ್ಚಲಕತ್ತದ. ಹಾಂ, ಎಷ್ಟು ಚಂದಾಗ್ಯದ. ಇದನ್ನು ಹಣ್ಣಾಗ್ಯದ, ಇದನ್ನು ಹಣ್ಣಾಗ್ಯದ. ಅದ್ರ ಕಲರ್ ಒಂಚೂರು ಕಪ್ಪಗಾತದ, ಯಾಕಂದ್ರೆ ಅಲ್ಲೇ ಗಿಡದಾಗೆ ಹಣ್ಣಾಗಿದ್ದೆ ಬೇರೆ, ನಾವಾಗಿ ತೊಗೊಂಡು ಬಂದು ಹಣ್ಣು ಮಾಡ್ಲಿಕ್ಕೆ ಇಟ್ಟೇವಂದ್ರೆ ಈ ರೀತಿ ಆತದ. ಜೋಳದಾಗರೆ ಅಥವಾ ಅಕ್ಕಿಯಾಗರೆ ಇಡಬೇಕು. ಸೀತಾಫಲ ಎರಡು ದಿನದಾಗೆ ಹಣ್ಣಾಗಿದ್ರೆ, ಆದ್ರೆ ನಾ ವಿಡಿಯೋ ಮಾಡ್ಲಿಕ್ಕೆ ಅಪ್ಲೋಡ್ ಮಾಡಿ ವಿಡಿಯೋ ಬಿಡ್ಲಿಕ್ಕೆ ನನಗೆ ಲೇಟ್ ಆಯಿತು. ವಿಡಿಯೋ ಮಾಡಿದ ಮೊದಲೇ ಅದ, ಆದ್ರೆ ವಿಡಿಯೋ ಅಪ್ಲೋಡ್ ಮಾಡ್ಲಿಕ್ಕೆ ಲೇಟ್ ಆಗ್ಯದ. ಹಾಗಾಗಿ ನಾಲ್ಕೈದು ದಿನ ಆಯಿತು ಈಗ. ಅದ್ರ ಚಲೋ ಆಗಿದ್ದು, ರುಚಿ ಇದ್ದು. ಆದ್ರೆ ತಾನಾಗಿ ಗಿಡದಾಗ ಹಣ್ಣಾಗಿದ್ದು ಇದಕ್ಕಿಂತ ಚಲೋ ಇರ್ತಾವು. ಬಿಚ್ಕೊಂಡು ತಿಲ್ಲಾಕತ್ತಾಳ್ರಿ ಈಗ. ಬಿಚ್ಚಿದೆಲ್ಲ ಮತ್ತೆ ತಿನ್ನೋದು. ಮತ್ತು ಇದು ಒಂದು ಅದಂತಿತ್ತೇನು, ಇದು ಬಿಚ್ಚಿ ಅಲ್ಲ ಮೊದಲು ಇದು ತಿನ್ನು.
ತಿನ್ನಕ್ ಬರಲ್ಲ.
ತಿಲ್ಲಕ್ಕೆ ಬರ್ಲಕ್ಕದ. ನನಗೂ ಸೀತಾಫಲ ತಿನ್ನೋದಂದ್ರೆ ಭಾಳ ಗೋಜ. ಹೆಂಗೆ ತಿಂತಾರೆ ಯಾರಿಗೆ ಗೊತ್ತ ಹೆಂಗೆ
ಸಟ್ಟಿ.
ಸೊಟ್ಟೆ ತೆಗೆದು ಅದ್ಯಾಕ
ಆ.
ಇವು ಇವು ತಿನ್ನು, ಅದು ತಿನ್ನೋದಲ್ಲ, ಇವು ತಿನ್ನೋದು, ಬೀಜ ತೆಗಿಯೋದು. ನಮ್ಮ ಸಂಸ್ಕೃತಿ ತಿನ್ನೋದು ಗೊತ್ತಾಗವಲ್ತು. ಸೀತಾಫಲ ಇವೆರಡು ತಿನ್ನು, ಬ್ಯಾಗ್ ಹಾಕೋ, ಬೀಜ ತೆಗಿ ಬ್ಯಾನ್ ತಿಂದ್ಗಳೇ ಹಿಡಿ ಬೀಜ. ತಿಲ್ಲಕ್ ಬರ್ಲಕ್ಕದ ಸೀತಾಫಲ. ಮತ್ತೆ ಇಡ್ತಾನೆ ಹೆಂಗೆ ತಿಂದಿದಿ? ಹಾ, ಇಟ್ಟತನ ಹೆಂಗೆ ತಿಂದಿದಿ?
ಹಿಂಗೆ.
ಹಂಗೆ ತಿಂದಿದಿ. ಅಲ್ಲಿ ಹೊರಗೆ ಗುಬ್ಬಿ ಬಂದ ನೋಡಿ, ಗುಬ್ಬಿಗೆ ಒಂದು ಇಟ್ಟು ಬಾ ಹೋಗು. ಇದು ಇದು ಇಟ್ಟು ಬಾ ಹೋಗು ಅಲ್ಲಿ. ಇದು ಒಂದು ಸ್ವಲ್ಪ ಮುರಿದು ಅಲ್ಲಿ ಇಟ್ಟು ಬಾ, ಅವು ಗುಬ್ಬಿ ತಿಲ್ಲಾತ. ಇದು ಇಟ್ಟು ಬಾ ಹೋಗು, ಇದು ತಗೋ. ಅಲ್ಲಿ ಒಯ್ದಿಟ್ಟು ಬಾ, ಅಲ್ಲಿ ಅಲ್ಲಿ ಒಯ್ದಿಡು, ಅಲ್ಲಿ ನೆಲದ ಮ್ಯಾಗ ಒಯ್ದಿಟ್ಟು ಬಾ. ಅಲ್ಲಿ ನೋಡಿ ಹಕ್ಕಿ ತಿರ್ಗ್ಯಾಡ್ಲಾತಾವ ನೋಡಲ್ಲಿ. ಅದು ಯಾವ್ದದು? ಬಳುವ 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 ಹಾರಿ ಹೋಯ್ತು. ಇಡು ಅಲ್ಲಿ ಒಯ್ದು, ಗುಬ್ಬಿ ತಿತ್ತದ. ಆತ ಆತ ಒಯ್ದಿಡು.
ಇಲ್ಲಿ.
ಹ್ಞೂ, ಆತ ತಿಡು ಇನ್ನೊಂಚೂರು. ಹಾಂ, ಇಟ್ಬಿಡು, ಅಲ್ಲೇ ಇಟ್ಬಿಡು. ಹಾಂ, ಬಾ ಬಾ, ಬರ್ತದ ನೋಡ. ಸರಿ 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 ಸರಿ. ಆಯ್ ನೋಡಗ ಬತ್ ನೋಡದು ಯಾವ್ದು ಹಕ್ಕಿ ಒಂದು ತಿಲ್ಲಾಕತ್ ನೋಡಿಗ ನೋಡ. ಎಷ್ಟು ಚಂದ ತಿಲ್ಲಾಕತ್ತದ ನೋಡ ಸೀತಾಫಲಕಾಯಿ. ಸೀತಾಫಲ ನೋಡ್ರಿ, ಹಕ್ಕಿ ತಿಲ್ಲಾಕತ್ತದ. ಇಲ್ಲಿ ಗೂಡು ಕಟ್ಟ್ಯಾವು ಗಿಡದಾಗ ಮ್ಯಾಗ. ಹಕ್ಕಿಗಳು ಬ್ಯಾಳ ಅದಾವು.
ಅದು ಅಂಜು ಹೋಯ್ತು ನೋಡೋದು ಸಣ್ಣ ಗುಬ್ಬಿ ಇದಕ್ಕೆ. ಏ, ಎರಡು ಜೋಡಿ ಬಂದವು. ಅದು ಮರಿಗೆ ತೊಗೊಂಡು ಹೋಯ್ತು ನೋಡೋದು ಸಂಕಿ. ಅದು ಪಾಪಾಗ ಹಾಕಕ್ಕೆ ತೊಗೊಂಡು ಹೋಯ್ತು ಗುಬ್ಬಿ. ಅದು ಇನ್ನೊಂದು ಇತ್ತಲ್ಲ, ಅದು ಇದ್ರ ಜೋಡಿ ಇತ್ತಲ್ಲ ಇನ್ನೊಂದು, ಅದು ಪಾಪಾಗ.
ಇರ್ತದೆ.
ಹ್ಞೂ, ಇದನ್ನು ತೊಗೊಂಡು ಹೋತದ ನೋಡ. ಆಗ ಹೋಯ್ತು ನೋಡ ಅದನ್ನು. ತತ್ತಿ ತತ್ತಿ ಇಟ್ಟವು ಗೂಡ್ನಾಗ, ಗೂಡ್ನಾಗ ತತ್ತಿ ಇಟ್ಟವು. ಮರಿ ತೆಗಿಯಕ್ಕೆ ಮರಿ ತೆಗಿಯಾವದಾಗ ಅಂತದ ಏನು ತೆಗ್ದಾವ ಯಾರಿಗೊತ್ತು. ತೊಗೊಂಡು ಹೋದು ನೋಡು ಗಿಡದಾಗ. ಮತ್ತೆ ಬಂದು ನೋಡವು ಆಗಾಳೆ ಸೀತಾಫಲ ಹಾಕಿದ್ದು ಮತ್ತೆ ಅದಾವೇನಂತ ಹೇಳಿ ನೋಡಿಗ.
ಕೊಡಿ ಇನ್ನೊಂದು.
ಒಯ್ದಿಟ್ಟು ಬಾ ಹೋಗು.
ಅದು.
ಈಗ ನಾನು ಇಲ್ಲಿ ಬೀಚೋಗಿದ್ದೆ ಹೋಗದೇನು ನೋಡಮ್ಮ, ತಿತ್ತದೇನು. ಹಿಂದೆ ನೋಡವಲ್ತು, ಹಿಂದೆ ಹಾಕಿದಿ. ರುಚಿ ಆಗ್ಯಾವು, ಆದರೂ ತಿನ್ಲಕ್ಕ ಬ್ಯಾಸರ, ಬೀಜ ತೆಗಿಬೇಕಲ್ಲ ಅದ್ರಲ್ಲಿ. ಕೃತಿ ಅವ್ರ ಸಾಲ್ಯಾಗ ಏನೋ ಗುಡ್ ಹ್ಯಾಬಿಟ್ಸ್ ಅನ್ನೋದು ಕಲ್ಸ್ಯಾರತ್ರಿ. ನನಗೆ ಏಕಿನ ಮಾತು ತಿಳಿಯವಲ್ಲ, ಅವರು ಟೀಚರ್ ಹ್ಯಾಂಗೆ ತಿಳಿದಾವ ಯಾರಿಗೆ ಗೊತ್ತಾ, ಹ್ಯಾಂಗೆ ಹೇಳ್ತಾಳೆ ನೋಡ್ರಿ ಈಗ. ಕೇಳಿಸ್ಲಿಲ್ಲ, ಇನ್ನೊಮ್ಮೆ ಹೇಳು ಫಸ್ಟ್ ಹಿಡ್ದು.
Good
good ಹ್ಯಾಬಿಟ್ಸಾ? ಹ್ಞೂ, ಹೇಳಿ, ಏನೇನು ಹೇಳು.
ಅಲ್ಲಿಂದ ಮಾಡಿ.
ಅರ್ಲಿ ಇನ್ the morning ಏನು? Get up the early in the morning. ಹಾಂ, ಮತ್ತು?
Brush your teeth.
Brush your teeth. ಹಾಂ.
Teacher.
ಹಾಂ.
Take a bath.
ಹಾಂ.
Every day.
ಹಾಂ.
Comb your neatly.
ಹ್ಞೂ. ಹಾಂ.
Brush your hair. Prepare in the morning. Eat telephone.
ಹಾಂ.
Drink water. Cover your mouth. And neatly.
ಕೊಯ್ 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 ನಾಯಿ ಕುನ್ನಿ ಕುಯ್ಗಾರ್ದ ಕುಯ್ಗಾರ್ಲಕತ್ತಿದಿ. ಏನು ಅನ್ನೋದು ಕೇಳಿಸವಲ್ತು. ಜಗ್ಲೆ ಹೇಳಬೇಕು, ಜಗ್ಲೆ ಹೇಳಬೇಕು.
Ah. Good habit.
ಹಾಂ.
Get up. Early in the morning. Brush your teeth. Tidy.
ಹ್ಞೂ.
Take a bath.
ಹಾಂ.
Every day.
ಹಾಂ.
Comb your hair neatly.
ಹಾಂ. ಹಾಂ.
Wash your hair. Before and
Before and after.
Before and after.
ಹಾಂ.
Eat telephone.
ಹಾಂ.
Drink water.
ಹ್ಞೂ.
Cover your mouth.
ಹಾಂ.
And duty.
ಹಾಂ.
Activeness.
ಹಾಂ.
Regularly. Always school. Always dance.
ಹಾಂ.
That we finish your homework. Keep time.
ಹಾಂ.
What to
ಇದ್ರಾಗ ಫಿನಿಶ್ your homework, ನೆಲ್ ಕಟ್ಟ, ಏನದು ಟೀ ಬ್ರಷ್ ಟೀತ್ ಏನು ಹೇಳ್ದಲ್ಲ ಅದು.
Brush your teeth.
ಹಾಂ, Brush your teeth early in the morning.
Teacher.
ಏನದು ಕೈ ಜಾರೆ, ಕೈ ಜಾರೆ, ಕಾಲು ಜಾರೆ?
Take a bath every day.
ಒಂದು ಮಾತೇ ತಿಳಲ್ಲ ಸಂಕು. ನಿಮ್ಮ ಟೀಚರಿಗೆ ತಿಳಿತಾವು ನಿಮ್ಮ ಮಾತಾ? ಹಾಂ.
Every day. Comb
ಬ್ಯಾಗ್ ತಾ. ನಮ್ಮ ಸಂಸ್ಕೃತಿಗೆ ಶಾಲೆಗೆ ಬಿಟ್ಟು ಬರ್ತೇನೆ ರೀ. ಇಳಿದ್ ಬಾ ಆ ಕಡೆ ಕೆಳಗೆ ಬಾ. ದಿನ ಪಪ್ಪ ಬಿಟ್ಟು ಬರ್ತಿದ್ರಿ, ಇವತ್ತು ನಾ ಬರ್ತೀನಿ. ಬಾ ಬಾ, ಕೆಳಗಿಳದ್ ಬಾ. ಈ ಚೀಲ ಎತ್ತಿಡೋದು, ಮಳೆ ಬರ್ಲಾತದ, ಎತ್ತಿಡೋ ಕಡೆ ಬಾ. ಇಲ್ಲಿ ಕಟ್ಟಿ ಮ್ಯಾಗ ಇಡು ಈ ಕಡೆ. ಸೊ ಹ್ಞೂ ನೋಡಿ, ಚಪ್ಪಲ್ ಹಾಕು ಹೋಗ. ಅಲ್ಲೆಲ್ಲ ಆಕಿ ಒಬ್ಬಾಕಿನೇ ಹೋಗ್ತಿದ್ದಳ್ರಿ. ಒಯ್ದು ಬಿಡಾದ ರೂಢಿ ಹಾಕಿದ್ಮ್ಯಾಲ ನಮಗೂ ಬಾ ಅಂತೇಳಿ ಅಳ್ಳಾಕ ಚಾಲು ಮಾಡ್ಲಕತ್ತಾಳ. ಈಗ ಒಯ್ದು ಬಿಡತನ ಹೋಗಲ್ಲ, ಇಲ್ಲಾಂದ್ರೆ ಬ್ಯಾಗ ಟಿಫಿನ್ ಬ್ಯಾಗ್ ಏನು ಮಾಡ್ತಾಳೆ, ಕೆಳಗೆಲ್ಲ ಎಳ್ಸಾಡ್ಕೊಂತ ಹೋಗ್ತಾಳೆ, ಎಲ್ಲ ತೆಳಗೆಲ್ಲ ಹೊಲಸಿರ್ತದ. ಆಮೇಲೆ ನಮ್ಮ ಊರಾಗಂತೂ ನೀರಂತೂ ಹಳ್ಳಕ್ಕೆ ಹರಿತಾವ, ಅಟ್ ನೀರು ಚಾಲು ಮಾಡಿಬಿಡ್ತಾರ. ಇಲ್ಲಿ ಒಂದು ಸ್ವಲ್ಪ ರಾಡ್ ರಾಡಿ ಅದಾಗಿರ್ತದ, ನೀರ ಕಾಲ ಜಾರ್ತಾವ ಮಾಡ್ತಾವೆ. ಸುಮ್ಮನೆ ಎಲ್ಲಾರು ಹೋಗಿ ಬಿದ್ದಿಗಿದ್ದಾಳು ಅನ್ನೋ ಸಲುವಾಗಿ ಯಾರಾದರೂ ಒಟ್ಟು ಒಬ್ಬರು ಬಂದು ಆಕಿಗೆ ಸಾಲಿಗೆ ಬಿಟ್ಟು ಬಿಟ್ಟು ಹೋಗ್ಲಿಕತ್ತೀವಿ. ಮೊದಲೆಲ್ಲ ಹೋತಿದ್ಲು ಒಬ್ಬಳೇ, ಈಗ ಒಯ್ದು ಬಿಡ್ಲಿಕತ್ತಿನ ಅದೇ ರೂಢಿ ಬಿದ್ದು ಬಿಟ್ಟದ ಆಕಿಗೆ. ಈಗ ಅದೆಲ್ಲ ಸಾಲಿ ಈಗ ಮಕ್ಕಳು ಬಂದಾವು ಎಲ್ಲರೂ. ಇನ್ನು ಪ್ರೇಯರ್ ಚಾಲು ಆಗ್ತದೆ, ಒಂಬತ್ತುವರೆನ ಆಗಿತ್ತು ಟೈಮ್ ನಾ ಬಿಡ್ಲಿಕ್ಕೆ ಹೋದಾಗ. ಬಾಯ್. ಸಂಸ್ಕೃತಿಗೆ ಆಕಿನ ಶಾಲೆ ಕಳಿಸಿ ಇಲ್ಲಿ ಹೆಂಗೂ ಇಲ್ಲಿ ಗುಡಿತನ ಬಂದಿನ ಅಂಥೇಳಿ ಅವಿಗೆ ಒಂದು ಸ್ವಲ್ಪ ಕಾಲು ಬೀಳಿಸ್ಕೊಂಡು ದೇವ್ರಿಗೆ ನಾವು ಒಂದಿಟ್ಟು ಆಶೀರ್ವಾದ ತೊಗೊಂಡು ಹೋಗ್ಬೇಕಂತೇಳಿ ಬಂದೆ ನೋಡ್ರಿ. ಶೋಭ ಮಾಡೋದು. ದೇವಸ್ಥಾನಕ್ಕೆ ಬಂದಾಗ ಒಂದು ಐದು ಹತ್ತು ನಿಮಿಷ ದೇವ್ರ ದರ್ಶನ ಮಾಡಿಕೊಂಡು ದೇವಸ್ಥಾನದ ಆವರಣದೊಳಗೆ ಕೂತ್ರೆ ಒಂದು ಸ್ವಲ್ಪ ಮನುಷ್ಯಗೆ ಶಾಂತಿ ಮತ್ತು ಹಗುರ ಅನ್ನಿಸ್ತದ. ಹಾಗಾಗಿ ನಾನು ಕೂತಿದ್ದೆ. ಮತ್ತು ಮನ್ಯಾಗ ಹೋದ್ರೆ ಅಭಿ ಅದೇ ಧಾನ್ಲಿನೇ ಮಾಡ್ತಾನೆ, ಅವ್ನಿಗೆ ಹಿಡ್ದು ಹಿಡ್ದು ಬೇಸರ ಆಗ್ತದ. ಇಲ್ಲೇ ಒಂದು ತಾ ಅರ್ಧ ತಾಸು ತಾಸು ಕೂತ್ರೆ ಐತೆ ಅಂತೇಳಿ ಅವನಿಗೂ ಇಲ್ಲಿ ಬಿಟ್ಟೆ. ಅವನು ಓಡಾಡಿ ಆಟ ಆಡ್ಲಕತ್ತಾನ, ಅವ್ನಿಗೆ ಭಾಳ ಖುಷಿ ಆಯಿತು. ಯಾಕಂದ್ರೆ ಕೆಳಗೆ ಬಿಟ್ರೆ ಮಕ್ಕಳು ಚಂದಾಗಿ ಆಡ್ತಾವೆ, ಮ್ಯಾಗ ಹೊತ್ಕೊಂಡನ ಅವಕ್ಕೂ ಬೇಸರ ಬರ್ತಾವೆ. ಅವ ಬ್ಯಾಡ ಅಂತಂದ್ರೂ ಅಲ್ಲಿ ಹೋಗಿ ದೇ ಗುಡಿದು ಕೀಲಿ ಜಗ್ಗದು ಅಲ್ಲಿದು ಇಟ್ಟಿದ್ದೆಲ್ಲ ಹೂವು ಮತ್ತು ಅಕ್ಕಿ ಹಾಕಿದ್ರೆಲ್ಲ ಚೆಲ್ಲಕತ್ತಿದ್ದ. ಬಾ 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 ಬಾ. ಏ ಹೂವ ನಡ್ಲಿಕ್ಕೆ ಬರಲ್ಲ? ಆ ಬಾ, ತಲೆ ಸಿಗಿಸ್ಕೊಂಡಿ ಅಲ್ಲಿ ತಲೆ ಸಿಗಿ ಬೀಳ್ತದ ಅದ್ರಾಗ. ಬಾ ಹೋಗಂ ಬಾ, ಮನೆಗೆ ಹೋಗಂ ಬಾ ಅಪ್ಪು, ಬಾ ಸಾಕ್ ಬಾ, ಇಲ್ಲೇ ಆಡ್ಕೋತ ಕುಂದಿರ್ತೇನು, ಮನೇನ ಕೆಲಸ ತುಂಬ್ಯದ, ಬಾ ಹೋಗಮ್. ಅಭಿ ಏ ಸಿಕ್ ಬಿದ್ದಿ ಹೋದ್ರಾಗ. I at ಖುಷಿ ಆಗ್ಯದ, ಅಟ್ ಖುಷಿ ಆಗ್ಯದ ಆಟ ಆಡ್ಲಿಕ್ಕೆ ಅಬ್ಬುಗಿ, ಅಷ್ಟು ಖುಷಿ ಆಗ್ಯದ. ಆ ಬಂಗಾರ ಬಾ ಬಾ ಹೋಗಂಬಾ. ಮನೆಗೆ ಹೋಗ್ಬೇಕಾಗಿತ್ರಿ. ಪ್ರೇಯರ ಚಾಲು ಮಾಡ್ಲಕತ್ತಾರ ಅವರು, ಮಕ್ಕಳಿಗೆ ನಿಲ್ಸಾಕತ್ತೀರು. ಹಾಗೆ ಒಂದಿಷ್ಟು ಜನ ಬರ್ಲಕತ್ತೀರು. ನಮ್ಮ ಅಭಿ ಇಲ್ಲಿ ದೇವಸ್ಥಾನ ಬಿಟ್ಟು ಎಲ್ಲಿ ಹೊಳ್ಳಿ ಮನೆಗೆ ಹೋಗಮಂದ್ರೆ ಬರ್ಲಕತ್ತ ಇರಲಿಲ್ಲ. ಇವನಿಗೆ ಮಲಗಿಸಿ ನಾನು ಇಂಡಿಗೆ ಹೋಗೋದಿತ್ತು. ಹಾಗಾಗಿ ಅಬ್ಬಿಗೆ ಒಂದು ಸ್ವಲ್ಪ ಹಾಡು ಹಾಡಿ ಮಲಗಿಸ್ಲಿಕತ್ತಿದ್ದೆ ನಾನು.
ಪೆದ್ದು ಕೃಷ್ಣ ನಿನ್ನ ಮೊಗವ ತೋರು, ದೇವಕಿ ನಂದ ನೀನು, ದೇವಕಿ ನಂದ ನೀನು, ಯಶೋದೆಯ ಕಂದ ಏನು, ಮುದ್ದು ಕೃಷ್ಣ ಬಾರೋ ಬಾರೋ, ಪೆದ್ದು ಕೃಷ್ಣ ನಿನ್ನ ಮೊಗವ ತೋರು, ದೇವಕಿ ನಂದ ನೀನು, ಯಶೋದೆಯ ಕಂದ ನೀನು.
ಅಭಿಗೆ ಮಲಗಿಸಿ ನಾನು ರೆಡಿಯಾಗಿ ನಾನು ಇಂಡಿಗೆ ಹೋಗ್ಲಕ್ಕ ಇಲ್ಲಿದೆ ಊರಂದೆ ಬಿಡ್ಲಕ್ಕ ಒಂದು ಗಂಟೆ ಐತ್ರಿ. ಕಲಬುರ್ಗಿ ಘಟಕದ ಬಸ್ ಬತ್ತು ಕಲಬುರ್ಗಿ ಕಡೆದು. ನಮ್ಮೂರ ಯಾವ್ದತ್ ಕೇಳ್ತಿರಲ್ಲ, ಇದು ತಾಲೂಕು ಯಾವ್ದದ್ ನೋಡ್ರಿ, ಇಲ್ಲಿ ಬೋರ್ಡ್ ಹಾಕ್ಯಾರ ನೋಡು, ಆ ತಾಲೂಕಿನವ್ರು ಅದೀವಿ ನಾವು. ಬಂದ ಮ್ಯಾಲ ಒಂದು ಸ್ವಲ್ಪ ಮನ್ಯಾಗ ಕೆಲಸ ಇತ್ತು, ಕೆಲಸ ಮಾಡಾಕತ್ತಿದ್ದ. ಎಲ್ಲೋ ಗಿಳಿ ಆವಾಜ್ ಭಾಳ ಕೇಳಿಸ್ಲಕತ್ತ ಅಂತೇಳಿ ಹಿಂದ್ಗಡೆ ಬಂದು ಕಿಟಕಿಯಾಗ ನೋಡ್ದೆ ನಾನು. ಮತ್ತೊಬ್ಬರ ಮನೆ ಮ್ಯಾಗ ಒಂದು ನಾಲ್ಕು ಗಿಳಿಗಳು ಎಷ್ಟು ಚಂದ ಹಾರಾಡ್ಲಕತ್ತಿದ್ದವು. ಒಂಚೂರು ಮಳೆ ಬಂದು ಸಂಪಾಗಿತ್ತಲ್ಲ, ಬಿಸಿಲು ಬಿದ್ದಿತ್ತು ಒಂದು ಸ್ವಲ್ಪ, ಹಾಗಾಗಿ ಎಷ್ಟು ಖುಷಿಯಿಂದ ಆಡ್ಲಕತ್ತಿದ್ರಿ, ಭಾಳ ಚಂದ ಆಡ್ಲಕತ್ತಿದ್ದು. ಅವಾಗ ಅವಾಗ ನಮ್ಮ ಗಿಡದಾಗನು ಬರ್ತಾವೆ, ಏನಾರು ಹಾಕಿದ್ರ ಮಾಡಿದ್ರ ತಿಂತಿರ್ತಾವು. ಈ ನಾ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ರೀ. ಎಲ್ರಿಗೂ ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ. ಮತ್ತು ಮುಂದಿನ ವ್ಲಾಗ್ದಾಗ ಸಿಗಮಂತ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಇನ್ನೊಮ್ಮೆ ಎಲ್ರಿಗೂ ನಮಸ್ಕಾರಗಳ್ರಿ.